ಕೋಚಿಮುಲ್ ಹಾಲಿನ ಖರೀದಿ ದರ ಇಳಿಕೆ ಆಕ್ರೋಶಗೊಂಡ ಬಿಜೆಪಿ ಜೆಡಿಎಸ್ ಮುಖಂಡರು ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ 2 ರೂಪಾಯಿ ಹಾಲು ಖರೀದಿ ದರ ಇಳಿಕೆ ಮಾಡಿದ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡ ಬಿಜೆಪಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಸಂಸದ ಡಾಕ್ಟರ್ ಕೆ ಸುಧಾಕರ್ ನಾಯಕತ್ವದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಿದ್ರು. ಒಂದು ದಿನದ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ರು. ಕಪ್ಪು ಪಟ್ಟಿ ಕಟ್ಟಿಕೊಂಡು ಮುಷ್ಕರ ನಡೆಸಿದ್ರು. ಹಸುಗಳನ್ನ ಹೋರಾಟಕ್ಕಿಳಿಸಿ ವಿಭಿನ್ನ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚುನಾವಣೆ ಗೆಲ್ಲಲು ರೈತರ ಮತ ಪಡೆದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ರೈತರ ಹಾಲು ಪ್ರೋತ್ಸಾಹ ಧನವನ್ನ 2 ರೂಪಾಯಿ ಕಡಿತಗೊಳಿಸಿ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದೆ. ಸರ್ಕಾರ ಕೂಡಲೇ ಈ ಆದೇಶವನ್ನ ಹಿಂಪಡೆದು ಬದಲಿಗೆ ಪ್ರೋತ್ಸಾಹ ಧನವನ್ನ 3 ರೂಪಾಯಿ ಹೆಚ್ಚಿಸಬೇಕು. ಬೆಲೆ ಏರಿಕೆ ನಡುವೆ ಹೈನುಗಾರಿಕೆ ನಡೆಸೋದು ಬಹಳ ಕಷ್ಟಕರವಾಗಿದ್ದು, ಆಹಾರ ಮೇವಿಗಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಇದೆ. ಇಂತಹ ಸಂದರ್ಭದಲ್ಲಿ ರೈತರು ಶ್ರಮ ವಹಿಸಿ ಹಾಲು ನೀಡಿದ್ರೆ ಅದಕ್ಕೆ ಮಾರುಕಟ್ಟೆ ಒದಗಿಸಲು ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಬಗ್ಗೆ ಕಿಂಚಿತ್ತಾದರೂ ಕಾಳಜಿ ಇದ್ರೆ ಚಿಕ್ಕಬಳ್ಳಾಪುರಕ್ಕೆ ನೀಡಲಾಗಿದ್ದ ಪ್ರತ್ಯೇಕ ಒಕ್ಕೂಟ ಮರಳಿ ನೀಡಬೇಕು. ರಾಜ್ಯಕ್ಕೆ ಸೌಭಾಗ್ಯ ತರ್ತೇವೆ ಅಂತ ಹೇಳಿದ ಕಾಂಗ್ರೆಸ್ ಪಕ್ಷ ರೈತರಿಗೆ ದೌರ್ಭಾಗ್ಯ ತಂದಿದೆ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಬೇರ್ಪಡಿಸಿ ಚಿಕ್ಕಬಳ್ಳಾಪುರಕ್ಕೆ ಪ್ರತ್ಯೇಕ ಒಕ್ಕೂಟ ನೀಡಿದ್ರೆ ರಾಜಕೀಯ ದ್ವೇಷದಿಂದ ಅದನ್ನ ರದ್ದು ಮಾಡಿದೆ. ಗ್ರಾಹಕರಿಗೆ ಹಾಲಿನ ದರದಲ್ಲಿ 2 ರೂಪಾಯಿ ಹೆಚ್ಚಳ ಮಾಡಿದ್ರೂ ಅದರಲ್ಲಿ ಸ್ವಲ್ಪ ಲಾಭವನ್ನು ರೈತರಿಗೆ ನೀಡಲಿಲ್ಲ. ಅದರ ಹೊರತಾಗಿಯೂ ಈಗ ಕೋಚಿಮುಲ್ನಲ್ಲಿ ರೈತರಿಂದ ಖರೀದಿ ಮಾಡುವ ಹಾಲಿನ ದರದಲ್ಲಿ 2 ರೂಪಾಯಿ ಇಳಿಕೆ ಮಾಡಲಾಗಿದೆ ಅಂದರು. ನಂತರ ಮಾತನಾಡಿದ ಶಿಡ್ಲಘಟ್ಟ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರೇಗೌಡ, ಟಿವಿ ಆನ್ ಮಾಡಿದ್ರೆ ಸಾಕು ಸಿದ್ದರಾಮಯ್ಯ ಅವರ ಭ್ರಷ್ಟಾಚಾರವೇ ಎದ್ದು ಕಾಣ್ತಿದೆ. ಎಚ್ಎನ್ ವ್ಯಾಲಿ ನೀರು ಬಿಜೆಪಿ ಸರ್ಕಾರ ಇದ್ದಾಗ ಎಲ್ಲ ಕೆರೆಗಳಲ್ಲೂ ಯಥೇಚ್ಛವಾಗಿ ಇತ್ತು. ಈಗ ಯಾವುದೇ ಕೆರೆಯಲ್ಲೂ ನೀರು ಇಲ್ಲದ ಕಾರಣ 1200ರಿಂದ 1500 ಅಡಿ ಬೋರ್ವೆಲ್ನಲ್ಲಿ ನೀರು ಕೊರೆದ್ರೂ ನೀರು ಸಿಗ್ತಾ ಇಲ್ಲ ಅಂತ ಕಿಡಿಕಾರಿದ್ರು. ಈ ಸಂದರ್ಭದಲ್ಲಿ ಉತ್ಪಾದಕರ ಪ್ರಕೋಷ್ಠ ರಾಜ್ಯ ಸಂಚಾಲಕ ಬೇಲೂರು ಶ್ರೀ ರಾಘವೇಂದ್ರ ಶೆಟ್ಟಿ, ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ, ಶಿಡ್ಲಘಟ್ಟ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರೇಗೌಡ, ಮಾಜಿ ಶಾಸಕರಾದ ಎಂ ರಾಜಣ್ಣ, ಮಾಜಿ ಶಾಸಕರಾದ ಎಂ ಶಿವಾನಂದ, ಮಾಜಿ ಶಾಸಕರಾದ ಕೃಷ್ಣಾರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಮುರಳಿ, ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಜೆಡಿಎಸ್ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಪ್ರಭಾನಾರಾಯಣಗೌಡ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಮರಳುಕುಂಟೆ ಕೃಷ್ಣಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಕೇಶವರೆಡ್ಡಿ, ರವಿನಾರಾಯಣ ರೆಡ್ಡಿ, ಹರಿನಾಥ್ ರೆಡ್ಡಿ, ಕೆವಿ ನಾಗರಾಜ್, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕಲ್ ಆನಂದಗೌಡ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷರಾದ ಸುರೇಂದ್ರಗೌಡ, ಚುನಾಯಿತ ಪ್ರತಿನಿಧಿಗಳು ಮತ್ತು ಬಿಜೆಪಿ ಹಾಗೂ ಜೆಡಿಎಸ್ನ ತಾಲೂಕು ಅಧ್ಯಕ್ಷರುಗಳು, ಬಿಜೆಪಿ ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಹಿರಿಯ ಮುಖಂಡರುಗಳು, ರೈತ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಯಾರು ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡಿರ್ತಕ್ಕಂಥ ರೈತ ಬಂಧುಗಳು ಇವತ್ತು ಸೇರಿದ್ದಾರೆ.
ಇವತ್ತು ಅವರ ಕಿಚ್ಚು ಇವತ್ತು ಈ ರಾಜ್ಯ ಸರ್ಕಾರ ನೋಡಬೇಕಾಗಿದೆ. ರೈತರ ಓಟನ್ನ ಹಾಕ್ಸ್ಕೊಂಡಿದ್ದೀರಿ, ಆದರೆ ರೈತರಿಗೆ ಬೆನ್ನಿಗೆ ಚೂರಿಯನ್ನ ಹಾಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ನಿಮಗೆ ಶೋಭೆ ತರದಿಲ್ಲ. ಈಗಲಾದ್ರೂ ತಕ್ಷಣ ನೀವೇನು ಆದೇಶ ಮಾಡಿದಿರಿ 2 ರೂಪಾಯಿ ಕಡಿಮೆ ಮಾಡುವಂತದನ್ನ ರೈತರಿಗೆ, ಅದನ್ನ ತಕ್ಷಣ ರದ್ದು ಮಾಡಿ 2 ರೂಪಾಯಿ ಅಲ್ಲ, ಅದರ ಜೊತೆಗೆ 1 ರೂಪಾಯಿ ಹೆಚ್ಚಿಗೆ ಮಾಡಿ 3 ರೂಪಾಯಿ ಕನಿಷ್ಠ ಅವರಿಗೆ 1 ಲೀಟರ್ ಹಾಲು ಬೆಲೆಗೆ ಹೆಚ್ಚು ಮಾಡಬೇಕಾಗಿದೆ. ಇವತ್ತು ಒಂದು ಹಸು ಸಾಕಾಣಿಕೆ ಅಷ್ಟು ಸುಲಭದ ಕಸುಬಾಗಿಲ್ಲ. ಒಂದು 50 ಕೆಜಿಯ ಬೂಸ ಆಗಲಿ ಚಕ್ಕೆ ಆಗಲಿ ಇವತ್ತು 1500 ರೂಪಾಯಿ, 1700 ರೂಪಾಯಿ. ಒಂದು ಹಸು ಒಂದು ತಿಂಗಳಿಗೆ ಸಾಕಬೇಕು ಅಂದ್ರೆ ಸಾವಿರಾರು ರೂಪಾಯಿ ಆಗ್ತಾ ಇದೆ. ಹಸಿ ಮೇವು ಬೇಕು. ಇಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಆ ರೈತನು ಹಾಲನ್ನ ಈ ರಾಜ್ಯದ ನಾಡಿನ ಜನರಿಗೆ ಕೊಟ್ರೆ ಇದನ್ನ ಮಾರುಕಟ್ಟೆಯನ್ನ ಮಾಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ದಿರ ಇದ್ರೆ ನೀವ್ ಯಾಕೆ ಆಡಳಿತ ಮಾಡ್ತಾ ಇದ್ದೀರಿ? ಇವತ್ತು ಕಾನೂನು ಪ್ರಕಾರ 5 ವರ್ಷಗಳ ಅವಧಿ ನಿಮ್ಮದು ಆದ್ಮೇಲೆ ಕೋಲಾರ್ನಲ್ಲಿ ಮತ್ತು ನಾಚಿಕೆ ಮಾನ ಮರ್ಯಾದೆ ಇಲ್ದಿರ ನೀವು ನಿಮ್ಮ ಆಡಳಿತವನ್ನ ವಿಸ್ತರಣೆ ಮಾಡಲಿಕ್ಕೆ ಇವತ್ತು ನಿಮ್ಮ ರಾಜಕೀಯ ಪ್ರಭಾವವನ್ನ ನಿಮ್ಮ ಸರ್ಕಾರ, ದೌರ್ಭಾಗ್ಯ ಸರ್ಕಾರ ಇದೆ. ಯಾವುದೇ ನೀತಿ ಇಲ್ಲ, ನಿಯಮ ಇಲ್ಲ, ಕಾನೂನಿಲ್ಲ. ಈ ಸರ್ಕಾರ ಮಾಡಿದ್ದೇ ಸತ್ಯ. ಇಂಥ ಸರ್ಕಾರ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ. ನಾನೇನೋ ಮಾನ್ಯ ರಾಜಣ್ಣವರು ಬಹಳ ಅನುಭವಸ್ಥರು, ಸಹಕಾರ ಕ್ಷೇತ್ರದಲ್ಲಿ ಬಹಳ ಬದಲಾವಣೆ ಮಾಡ್ತಾರೆ ಅನ್ಕಂಡ್ರೆ ಅವ್ರ ಕೈಯಲ್ಲೂ ಕೂಡ ಇಂಥ ಘನಘೋರವಾದಂತ ಅಪರಾಧಗಳನ್ನ ಮಾಡಿಸ್ತಾ ಇದ್ದೀರಲ್ಲ, ಇದು ನಿಮ್ಗೆ ಯಾರಿಗೂ ಕೂಡ ಶೋಭೆ ತರದಿಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಚಾಮರಾಜನಗರದಲ್ಲಿ ಹೊಸ ಒಂದು ಹಾಲು ಒಕ್ಕೂಟ ಮಾಡ್ತೀರಿ ನಿಮ್ಮದೇ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ಹಾವೇರಿ ಇವತ್ತು ನಡೀತಾ ಇದೆ, ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಯಾಕೆ ನಿಮಗೆ ವಿರೋಧ? ಇದು ಕೇವಲ ರಾಜಕೀಯ ದ್ವೇಷ. ಅದಕ್ಕೋಸ್ಕರ ನಾನು ಒತ್ತಾಯ ಮಾಡ್ತೇನೆ, ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ಈಗಲಾದ್ರೂ ನಿಮಗೆ ರೈತರ ಬಗ್ಗೆ ಕಾಳಜಿ ಇದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರ ಬಗ್ಗೆ ಸ್ವಲ್ಪ ಆದ್ರೂ ಕನಿಕರ ಇದ್ರೆ ತಕ್ಷಣ ನಮ್ಮ ಹಾಲು ಒಕ್ಕೂಟವನ್ನ ಮರುಸ್ಥಾಪನೆ ಮಾಡಬೇಕು.
ರೈತರಿಗೆ ಏನು ಅನ್ಯಾಯ ಆಗಿದೆ, ರೈತರನ್ನ ಉದ್ಧಾರ ಮಾಡ್ತೀನಿ ಅಂತ ಸರ್ಕಾರ ತಂದಿರತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇವತ್ತೇನು ಎಲ್ಲ ತೀರ್ಮಾನ ಮಾಡಿ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲಾ ನಾಯಕರು ಒಗ್ಗಟ್ಟಾಗಿ ಇವತ್ತೇನು ಈ ಹೋರಾಟ ಮಾಡ್ತಾ ಇದ್ದೀವಿ.
ತಾವೆಲ್ಲ ಯೋಚನೆ ಮಾಡಬೇಕು. ಕಾಂಗ್ರೆಸ್ ಅಲ್ಲಿ 135, 136 ಸೀಟ್ ಬಂದಿರತಕ್ಕಂಥದ್ದು ಕೇವಲ ಭರವಸೆಗಳ ಮೇಲೆ ಬಂದಿರತಕ್ಕಂಥ ಸರ್ಕಾರ. ನಮ್ಮ ರೈತರು ಎಲ್ಲರನ್ನೂ ಏನು DK Shivakumar ಮತ್ತು ಮಾನ್ಯ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಭರವಸೆಗಳಿಗೆ ಎಲ್ಲಾ ಬೂತಲ್ಲೂ ನೋಡಿದ್ರೆ ಕಾಂಗ್ರೆಸ್ ಮೆಜಾರಿಟಿ ಬಂತು ಈ ಸರಿ. ಜನ ನಂಬ್ತಾರೆ, ಏನನ್ನ ಹೇಳಿದ್ರೆ ನಮ್ ಜನ ನಂಬಿಟ್ಟು ಇವತ್ತು ಯಾವ ಮಟ್ಟಕ್ಕೆ ಮೋಸ ಹೋಗಿರ್ತಕ್ಕಂಥ ಉದಾಹರಣೆ ಇವತ್ತು ಕೇವಲ ಒಂದೇ ವರ್ಷದಲ್ಲೇ ನಾವು ನೋಡ್ತಾ ಇದೀವಿ. ರೈತರಿಗಾಗಿ ಬಂದಿರತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ಉದಾಹರಣೆ ನೋಡಿ ಯಾವ ಮಟ್ಟಕ್ಕೆ ಇವತ್ತು ಉದಾಹರಣೆ ಸಮೇತ ತೋರಿಸ್ತಾ ಇದ್ದಾರೆ. ರೈತರು ಪ್ರತಿಯೊಂದು ಮನೆಯಲ್ಲಿ ಹಸು ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ಅವಲಂಬಿತವಾಗಿರ್ತಕ್ಕಂಥ ಎಲ್ಲಾ ರೈತರು 2,000 ರೂಪಾಯಿ ಕೊಡ್ತೀವಂತ ಮಹಿಳೆಯರಿಗೆ ಎಲ್ಲರಿಗೂ 2,000 ರೂಪಾಯಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರ ಇವತ್ತು ರೈತರಿಂದಲೇ ದೋಚ್ಕೊಂಡಿರ್ತಕ್ಕಂಥ ಕೆಲಸ ಮಾಡಕ್ ಶುರು ಮಾಡಿದೆ. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಪಂಚಾಯತಿಂದ ಎಲ್ಲಾ ಮುಖಂಡರು ತಾವೆಲ್ಲ ಬಂದಿದ್ರ ಬಿಜೆಪಿ ಮತ್ತು ಜೆಡಿಎಸ್ ಇಂದ. ನಮ್ಮ ರೈತರು ಎಲ್ಲರಿಗೂ ತಾವು ಇವತ್ತು ದಯವಿಟ್ಟು ಹೇಳ್ಬೇಕಾಗುತ್ತೆ, ಏನಾದ್ರೂ ಇದೇ ಸರ್ಕಾರ ಮುಂದುವರಿದ್ದೇ ಆದ್ರೆ, ಕಳೆದ ನೆಕ್ಸ್ಟ್ 4 ವರ್ಷ ಈ ಸರ್ಕಾರ ಮುಂದುವರಿಸಿದ್ದೆ ಆದ್ರೆ ತಾವೆಲ್ಲ ನೋಡ್ತಾ ಇದ್ರ ಯಾವ ಮಟ್ಟಕ್ಕೆ ಇವತ್ತು ಸರ್ಕಾರದಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಯಾರಾದ್ರೂ ತುಂಬಾ ಜನ ಮಾತಾಡ್ತಾ ಇದ್ರು, ಇರೋ ಸಿಎಂಗಳಲ್ಲಿ ಸಿದ್ದರಾಮಯ್ಯರವರು ತುಂಬಾ ಒಳ್ಳೆಯವರಿದ್ದಾರೆ, ಭ್ರಷ್ಟಾಚಾರ ಮಾಡಿಲ್ಲ ಅಂತ. ಆದ್ರೆ ಇವತ್ತು ಕೇವಲ ಟಿವಿ ಹಾಕಿದ್ರೆ ಇವತ್ತು ಬರ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯ ಭ್ರಷ್ಟಾಚಾರ ಇವತ್ತು ಆಚೆ ಬರ್ತಾ ಇದೆ ಒಂದೊಂದೇ. ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಏನು ನಮ್ಮ KC valley ಮತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಎಲ್ಲಾ ಕೆರೆ ನೀರು ತುಂಬಿಸ್ತಕ್ಕಂಥ ಒಂದು ಏನು ದೊಡ್ಡ ಮಟ್ಟಕ್ಕೆ ಈ ಪ್ರಾಜೆಕ್ಟ್ ಮಾಡಿದ್ದು, ಎಲ್ಲ ಕೆರೆ ತುಂಬಿದಾಗ ಸುಮಾರು 200 ಅಡಿ 300 ಅಡಿಗೆ ನೀರು ಬಂದಾಯ್ತು. ಆದ್ರೆ ಈಗಾಗಲೇ ಒಂದು ವರ್ಷ ಆಗಿದೆ, ಮತ್ತೆ ನೀರು ಸ್ಟಾಪ್ ಮಾಡಿದ್ದಾರೆ, ಎಲ್ಲಾ ಕೆರೆಗಳು ಬತ್ತಿ ಹೋಗಿದೆ. ಮತ್ತೆ ವಾಪಸ್ಸು ರೈತರಿಗೆ ಬೋರಲ್ಲಿ ನೀರು ವಾಪಸ್ಸು 1000 ಅಡಿ 1500 ಒಳಗಡೆ ಹೋಗೋಕೆ ಶುರು ಆಗಿದೆ. ಇದಕ್ಕೆ ಹೋರಾಟ ಯಾವುದೇ ಕಾರಣಕ್ಕೆ ಯಾರು ಮಾಡಿರ್ಲಿಲ್ಲ. ಈಗ ಸತತವಾಗಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತೆ ನಾನು ಮತ್ತೆ ಮಾತಾಡ್ತಾ ಇದ್ದೆ, ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದೆ, ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಜನರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರನ್ನೇನಾದ್ರೂ ಗೆಲ್ಸಿ MLA ಮಾಡಿದ್ರೆ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಏನು ಕೆಲಸ ಮಾಡ್ತಕ್ಕಂತ ಕೆಲಸ ಆಗ್ತಾ ಇರಲ್ಲ. ಆದ್ರೆ ಇವತ್ತು ಡೆಲ್ಲಿಗೆ ಹೋಗಿ ಡೆಲ್ಲಿಯಲ್ಲಿ ಇವತ್ತು ಶಾಶ್ವತ ನೀರಾವರಿ ಇರ್ಬೋದು, ಇವತ್ತು ನಮ್ಮ ರೋಡ್ಗಳ ಅಭಿವೃದ್ಧಿ ಇರ್ಬೋದು, ಸುಮಾರು ಕೆಲಸ ಮಾಡ್ತಕ್ಕಂಥ ಕೆಲಸ ಒಂದು ಈ ಒಂದು ಅನುಕೂಲ ಆಗಿದೆ. ಅವರಿಗೆ ದೂರಾಲೋಚನೆ ಇದೆ, ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಕ್ಕಂಥ ಆಸಕ್ತಿ ಇದೆ, ವಯಸ್ಸು ಇದೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೊಡ್ಡ ಶಕ್ತಿಯಾಗಿ ನಾವೆಲ್ಲ ನಿಂತು ಅವರನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಎರಡೂ ಜಿಲ್ಲೆಗಳಲ್ಲಿ ಎಲ್ಲ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತಕ್ಕಂಥ ಎಲ್ಲವನ್ನು ನಾವೆಲ್ಲರನ್ನು ಅವ್ರ ಜೊತೆ ನಿಂತು ಅವ್ರನ್ನ ಬೆಂಬಲಿಸಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಸರ್ಕಾರ ತೆಗೆದು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಎರಡು ಇಬ್ರು ನಮ್ಮ ಈ ಕೊಯಲೇಷನ್ ಹಿಂಗೆ ಮುಂದುವರಿಯುತ್ತೆ. ಮುಂದಿನ ನನಗೆ ಗೊತ್ತಿದ್ದಂಗೆ ಮುಂದಿನ ಎಲೆಕ್ಷನ್ ನಲ್ಲಿ ಈಗಾಗಲೇ ನೋಡಿ, ಈ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಸುಮಾರು 140 150 ಕ್ಷೇತ್ರಗಳಲ್ಲಿ ನಾವು ಅತಿ ಹೆಚ್ಚು ಮತಗಳಿಂದ ಮುಂಬಂದಿದ್ದೀವಿ. ಇವತ್ತು ಎಲೆಕ್ಷನ್ ಮಾಡಿದ್ರೆ ಕೂಡ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ. ಈಗ ದಯಮಾಡಿ ಈ ಒಂದು ಹೋರಾಟ ಶಾಶ್ವತವಾಗಿ ಈ ಒಂದು ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಏನಾದ್ರು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ತೆಗೆಯುವವರೆಗೂ ನಾವೆಲ್ಲ ಹೋರಾಟ ಮಾಡಬೇಕು, ಎಲ್ಲಾ ಜಿಲ್ಲೆಗಳ ಹೋರಾಟ ಮಾಡ್ಬೇಕು ಅಂತೇಳಿ ನಮ್ಗೆಲ್ಲ ನನ್ಗೊಂದು ಎರಡು ಮಾತು ಆಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.
ಅದು ದೂರದ ಸಂಬಂಧಿಗಳಾದ್ರೆ ಈ ಕಡತ ನಮ್ಮ ಮುಂದೆ ಬರಬಾರ್ದು ಅಂತ ಹೇಳ್ತಾರೆ. ಈ ಜಿಲ್ಲಾಧಿಕಾರಿಗಳಿಗೆ ಮಾನ ಮರ್ಯಾದೆ ಇಲ್ವಾ? ನಾಲಾಯಕ್ ಜಿಲ್ಲಾಧಿಕಾರಿಗಳು ಮಾನ ಮರ್ಯಾದೆ ಇದ್ದಿದ್ರೆ ನಾನು ಆ ಸಭೆಗೆ ಬರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಯಾವ ಕಡತ ಇವ್ರ ಮುಂದೆ ಇದೆ? ಅದೇ ಜಮೀನಿನಲ್ಲಿ ಕುಂತ್ಕೊಂಡು ಶಾಲಾ ಕಾಲೇಜು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಜಿಲ್ಲಾಧಿಕಾರಿಗಳು ಕೇಳ್ತೇನೆ, ಎಷ್ಟು ವರ್ಷ ಅನುಭವ ಇದೆಯಾ ನನಗೆ ಗೊತ್ತಿಲ್ಲ. ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಶಾಲಾ ಕಾಲೇಜು ನಡೆಸಬಹುದಾ? ಜಿಲ್ಲಾಧಿಕಾರಿಗಳು ಹೇಳಿ. ನೀವು ಕೇಳಬೇಕು, ಇದು ಮುಖ್ಯಮಂತ್ರಿಗಳು ತಿಳಿಸ್ಬೇಕು, ನೀವು ಉಪಮುಖ್ಯಮಂತ್ರಿಗಳು ತಿಳಿಸ್ಬೇಕು. ನೀವು ಯಾವ ಚಾನಲ್ ಬಂದ್ರೆ ಕೂಡ ಬರ್ತೀನಿ, ದಾಖಲೆಗಳ ಸಮೇತ ಬರ್ತೀನಿ. ಅದು ಯಾವ ಮಾನಗೆಟ್ಟು ಮುಖ್ಯಮಂತ್ರಿನೋ ಇಂತಹ ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೊಡ್ತಾರೆ, ದುಡ್ಡು ತಗೊಂಡು ಕೊಡ್ತಾರೆ. ನಾನು ಇನ್ನೂ ಅನೇಕ ವಿಚಾರಗಳಿದೆ ಮಾತನಾಡೋದು, ಮಾತನಾಡ್ತೀನಿ.